ನೋಡಿ ಸ್ನೇಹಿತರೆ, ಈಗ LBA ಇದೆ. LBAಯಲ್ಲಿ LESSON PLAN ತಯಾರಾಗಿದ್ದರೆ ಆ LESSON PLANಗೆ HMನಿಂದ ಯಾವ ರೀತಿ ಅಪ್ರೂವಲ್ ತಗೋಬೇಕನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ನೀವು ನಿಮ್ಮ ಮೊದಲಿಗೆ ಯಾವ ರೀತಿ ಈ ಒಂದು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಲಾಗಿನ್ ಆಗ್ತೀರೋ ಅದೇ ರೀತಿ ಲಾಗಿನ್ ಆಗಬೇಕು ಸ್ನೇಹಿತರೆ. ಅದೇ ರೀತಿ ಲಾಗಿನ್ ಆದಾಗ ಇಲ್ಲಿ ಸೈನ್ ಇನ್ ಅಂತ ಬರುತ್ತೆ. ಸ್ಯಾಟ್ಸ್ ಕರ್ನಾಟಕದಲ್ಲಿ ಸೈನ್ ಇನ್ ಅಂತ ಬರುತ್ತೆ. ಸೈನ್ ಇನ್ ಅಂತ ಬರೋದಾಗ ಇಲ್ಲಿ ಟೀಚರ್ ಅಂತಿದೆಯಲ್ಲ, ಈ ಟೀಚರ್ ಅಂತ ಆಪ್ಷನ್ ತೊಗೊಂಡಾಗ ನಾವು ಈಗ ಟೀಚರ್ದು ಎಲ್ಲ ಡೀಟೇಲ್ಸು. ಸ್ಯಾಟ್ಸ್ ಯೂಸರ್ ಅಂತ ಬಂದಾಗ ಇಲ್ಲಿ HMದು, CRPದು, BRPದು ಇರ್ತದೆ. ಮತ್ತು ಆಫೀಸ್ DDP user ಇದ್ದಾಗ DDP ಆಫೀಸ್ದು ಇರ್ತದೆ. ಸೊ ನಾವು ಸ್ಯಾಟ್ಸ್ ಯೂಸರನ್ನು ತೆಗೆದುಕೊಳ್ಳೋಣ. ಇಲ್ಲಿ ಹೆಡ್ ಮಾಸ್ಟರ್ಗೆ ಸಂಬಂಧಪಟ್ಟಂತೆ ಅವ್ರು ಏನು ಮಾಡಬೇಕು, ಅವರ ಶಾಲೆಯ ಇದಾಕಬೇಕು, ಏನು ಡೈಸ್ ಇದು ಯೂಸರ್ ID ಹಾಕಬೇಕಾಗತ್ತೆ. ಯೂಸರ್ ID ಹಾಕಿ OTPಯನ್ನು ಪಡೆಯಬೇಕಾಗತ್ತೆ ಸ್ನೇಹಿತರೆ. OTP ಪಡೆದ್ರೆ ಆ ಒಂದು ಸ್ಯಾಟ್ಸಲ್ಲಿ ಏನು OTP ಇರುತ್ತೋ ಆ OTPಗೆ ಆ ಒಂದು OTP entry ಮಾಡಿ ಲಾಗಿನ್ ಆಗಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಇದಕ್ಕೂ ಸಹ OTP ಬರುತ್ತೆ. OTP ಬಂದ ಮೇಲೆ ನಾವೇನು ಮಾಡಬೇಕು, ಆ OTPಯನ್ನು ಎಂಟ್ರಿ ಮಾಡಬೇಕಾಗತ್ತೆ. 355267 ಇದು HM login ಸ್ನೇಹಿತರೆ. 355267. ಇದೇನಾದರೂ ವರ್ಕ್ ಆಗಿಲ್ಲ, ವೆರಿಫೈ OTP ಕೊಡಬೇಕು ಸ್ನೇಹಿತರೆ. ವೆರಿಫೈ OTP ಕೊಟ್ಟಾಗ ಈ ರೀತಿ ನಿಮ್ಮ ಸ್ಕೂಲ್ಗೆ ಸಂಬಂಧಪಟ್ಟಂತೆ ಇದು ಓಪನ್ ಆಗುತ್ತೆ. ಡೆಸ್ಕ್ಟಾಪ್ ಸೈಟ್ ಆನ್ ಮಾಡ್ಕೊಳ್ಳಿ. ಆನ್ ಮಾಡಿಕೊಂಡಾಗ ಅದಕ್ಕೆ ಸಂಬಂಧಪಟ್ಟಂತೆ ನೀಟಾಗಿ ಒಂದು ಇದರಲ್ಲೇ ತೋರಿಸುತ್ತೆ ಸ್ನೇಹಿತರೆ. ಆವಾಗಲೇ ನಾವು ಟೀಚರ್ದು ಯಾವ ರೀತಿ ಎಂಟ್ರಿ ಕೊಟ್ಟಾಗ ಯಾವ ರೀತಿ ಇದಾಯಿತೋ, ಸೊ ಇದು ಅದೇ ರೀತಿ ಸ್ನೇಹಿತರೆ. ಇಲ್ಲಿ ಮೂರು ಅಡ್ಡಿಗೆರೆ ಇದಾವೆ ನೋಡಿ, ಎಲ್ಲ ಅಲ್ಲಿಂದ ಅಲ್ಲೇ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. OTP ಬಂದ ತಕ್ಷಣ ಇದು ಓಪನ್ ಆಗುತ್ತೆ. ಇಲ್ಲಿ ಮೂರು ಅಡ್ಡಿಗೆರೆ ಬರುತ್ತೆ. ಇಲ್ಲಿ ಎರಡೇ ಆಪ್ಷನ್ ಇದೆ, ಲೆಸನ್ ಪ್ಲ್ಯಾನ್ ಡೀಟೇಲ್ಸು, ಅಸೆಸ್ಮೆಂಟ್ ಅಂತ ಎರಡೇ ಆಪ್ಷನ್ ಇದಾವೆ ಸ್ನೇಹಿತರೆ. ಸೊ ನಾವೀಗ ಲೆಸನ್ ಪ್ಲ್ಯಾನ್ ಡೀಟೇಲ್ಸನ್ನು ತೆಗೆದುಕೊಳ್ಳೋಣ. ಲೆಸನ್ ಪ್ಲ್ಯಾನ್ ಡೀಟೇಲ್ಸನ್ನು ತೆಗೆದುಕೊಂಡಾಗ ಇಲ್ಲಿ ಈ ರೀತಿ ಓಪನ್ ಆಗುತ್ತೆ ಪೇಜು. ಈ ರೀತಿ ಓಪನ್ ಆದಾಗ ನಾವೇನು ಮಾಡಬೇಕು, ಇಲ್ಲಿ ಆರೆಂಜ್ ಕಲರ್ ಇದೆ ನೋಡಿ, 24th date 24ಗೆ ನಾನೊಂದು ಲೆಸನ್ ಪ್ಲಾನ್ ಪ್ರಿಪೇರ್ ಮಾಡಿದ್ದೀನಿ. ಸೊ ಅದು 24 ಡೇಟಲ್ಲಿ ಆರೆಂಜ್ ಕಲರ್ ಇದೆ. ಅದ್ರ ಮೇಲೆ ಟಚ್ ಮಾಡಿದಾಗ ಎಲ್ಲ ಡೀಟೇಲ್ಸು ಓಪನ್ ಆಯಿತು ಸ್ನೇಹಿತರೆ. ಇಲ್ಲಿ ನಾವು ಅದಕ್ಕೆ ಅಪ್ರೂವ್ ಕೊಡಬೇಕಾಗತ್ತೆ. ಹೆಡ್ ಮಾಸ್ಟರ್ ಆದವರು ಇಲ್ಲಿ ನಾವು ಅಪ್ರೂವ್ ಕೊಡಬೇಕಾಗತ್ತೆ. ಕೆಳಗೆ ಕ್ಲೋಸು ಮತ್ತು ಅಪ್ರೂವ್ ಅಂತ ಎರಡು ಆಪ್ಷನ್ ಇದೆ. ಸೊ ನಾವೇನು ಮಾಡಬೇಕು, ಇಲ್ಲಿ ಅಪ್ರೂವ್ ಅನ್ನೋದು ಕೊಡಬೇಕಾಗತ್ತೆ ಸ್ನೇಹಿತರೆ. ಅಪ್ರೂವ್, ಇಲ್ಲಿ ಅಪ್ರೂವ್ ಕೊಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಅಪ್ರೂವ್ ಕೊಟ್ಮೇಲೆ are you sure want to approve the lesson plan, yes ಅಂತ ಕೊಡಬೇಕಾಗತ್ತೆ. ಅಪ್ರೂವ್ ಅಂತ ಕೊಟ್ಟ ಮ್ಯಾಗ ಅದು ಅಪ್ರೂವ್ ಆಗುತ್ತೆ. ಈಗ ನೋಡಿ ಸ್ನೇಹಿತರೆ, ಯೆಲ್ಲೋ ಕಲರ್ ಆಯಿತು. ಯೆಲ್ಲೋ ಕಲರ್ ಅಪ್ರೂವ್ಡ್ ಸಕ್ಸಸ್ಫುಲ್ಲಿ ಬಂತು, ಯೆಲ್ಲೋ ಕಲರ್ ಆಯಿತು. ಯೂನಿಟ್ ನಂಬರ್, ಯೂನಿಟ್ ಟೆಸ್ಟ್ ಆಯಿತು. ಯೂನಿಟ್ ಟೆಸ್ಟ್ ಆದಮೇಲೆ ಮಾರ್ಕ್ಸ್ ಎಲ್ಲ ಎಂಟ್ರಿ ಮಾಡಿದ್ಮ್ಯಾಗ ಇದು ಮತ್ತೆ ಕಲರ್ ಚೇಂಜ್ ಆಗ್ಬೋದು. ಸೊ ನೀವು ಈ ರೀತಿ ಅಪ್ರೂವನ್ನು ತೆಗೆದುಕೊಳ್ಳಬೇಕಾಗತ್ತೆ ಸ್ನೇಹಿತರೆ. ಪ್ರತಿ ಲೆಸನ್ ಪ್ಲ್ಯಾನ್ಗೂ ಈ ರೀತಿ ಅಪ್ರೂವ್ ತೆಗೆದುಕೊಳ್ಳಬೇಕಾಗತ್ತೆ. ಮತ್ತು ಈಗ ಅಸೆಸ್ಮೆಂಟ್ ಡೀಟೇಲ್ಸ್ ಬರೋಣ. ಇಲ್ಲಿ ಸಹ LBA details, assessment report ಅಂತಿದೆ. LBA ಡೀಟೇಲ್ಸ್ಗೆ ಹೋಗೋಣ ಸ್ನೇಹಿತರೆ. LBA ಡೀಟೇಲ್ಸ್ಗೆ ಹೋದಾಗ ಇಲ್ಲಿ ಏನೇನು ಆ ಡೀಟೇಲ್ಸನ್ನು ಓಪನ್ ಆಗುತ್ತೆ ಅನ್ನೋದು ಸಹ ನಾವು ಈಗ ನೋಡ್ತಾ ಹೋಗೋಣ.
Medium Kannada, class third standard, next group ಬಂದು ಕನ್ನಡ ಮೀಡಿಯಮ್ ಗ್ರೂಪ್, ನೆಕ್ಸ್ಟ್ ಯಾವುದು ಸಬ್ಜೆಕ್ಟು ಯಾವುದು ಕನ್ನಡ, ಕನ್ನಡ ಸಬ್ಜೆಕ್ಟು, ಚಾಪ್ಟರ್ ಯಾವುದು ಫಸ್ಟ್ ಚಾಪ್ಟರು. ಸರ್ಚ್ ಕೊಡೋಣ ಸ್ನೇಹಿತರೆ. ಸರ್ಚ್ ಕೊಟ್ಟಾಗ ಸೇಮ್ ಆ ಹುಡುಗನ ಮಾರ್ಕ್ಸು ಎಲ್ಲ ಡೀಟೇಲ್ಸು ಅಲ್ಲಿ ಅವ್ರ ಟೀಚರ್ ಲಾಗಿನಲ್ಲೂ ತೋರಿಸತ್ತಿದ್ದು, HM ಲಾಗಿನಲ್ಲೂ ತೋರಿಸತ್ತೆ ಸ್ನೇಹಿತರೆ. ಈ ರೀತಿ ನೋಡ್ಕೋಬೋದು ಅಪ್ರೂವ್ ಕೊಟ್ಟ ಮೇಲೆ. ಮತ್ತು ರಿಪೋರ್ಟು, ಇಲ್ಲೂ ಸಹ ರಿಪೋರ್ಟನ್ನು ಡೌನ್ಲೋಡ್ ಮಾಡ್ಕೋಬೋದು. ಇದು ಈ LBA details, ಈ ಮಾರ್ಕ್ಸ್ ಡೀಟೇಲ್ಸು ಮತ್ತು ರಿಪೋರ್ಟು ಟೀಚರ್ ಲಾಗಿನ್ನಲ್ಲೂ ತಗೋಬೋದು, HM ಲಾಗಿನ್ನಲ್ಲೂ ಸಹ ನೀವು ತಗೋಬೋದು. ಇಲ್ಲಿ ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಆಲ್ರೆಡಿ ನಾನು ಅಲ್ಲಿ ಆವಾಗಲೇ ಇನ್ನು ಈ ವಿಡಿಯೋ ಅದಕ್ಕಿಂತ ಮಧ್ಯದಲ್ಲಿ ಹೇಳಿದ್ನಲ್ವ ಯಾವ ರೀತಿ ರಿಪೋರ್ಟ್ ಡೌನ್ಲೋಡ್ ಮಾಡ್ಕೋಬೇಕು ಅಂತ. ಸೊ ಅಸೆಸ್ಮೆಂಟ್ ರಿಪೋರ್ಟು ಇಲ್ಲೂ ಸಹ ನಾವು ಏನು ಮಾಡ್ಬೋದು, ಡೌನ್ಲೋಡನ್ನು ಮಾಡ್ಕೋಬೋದು. ಈ ರೀತಿ ತೋರಿಸತ್ತೆ ನೋಡಿ ಸ್ನೇಹಿತರೆ. ನಂಬರ್ ಆಫ್ ಸ್ಟೂಡೆಂಟ್ಸು ಮತ್ತು ಯಾವ ಗ್ರೇಡಲ್ಲಿದೆ. ನನ್ನ ಮಗು ನೋಡು ಫಸ್ಟ್ ಲ್ಯಾಂಗ್ವೇಜು ಎ ಗ್ರೇಡಲ್ಲಿದೆ. ಎ ಗ್ರೇಡ್ ಈಗ ಒಂದು ಸಬ್ಜೆಕ್ಟು ಆಯ್ತಲ್ಲ ಅದರಲ್ಲಿ, ಸೊ ಎ ಗ್ರೇಡಲ್ಲಿದೆ ಸ್ನೇಹಿತರೆ. ಈ ರೀತಿ ಸಬ್ಜೆಕ್ಟ್ ವೈಸು ನಾವು ಈ ರೀತಿ ನಾವು ಇದನ್ನು ನೋಡ್ಕೋಬೋದು. ಇದನ್ನು ನಾವು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಇಲ್ಲಿದೆ ನೋಡಿ, 10 ಎಂಟೈರ್ಸ್ ಪಕ್ಕದಲ್ಲಿ ಒಂದು ರೆಡ್ ಕಲರು ಒಂದು ಗ್ರೀನ್ ಕಲರ್ ಇದೆ. ಇಲ್ಲಿ ನಾವು ಅದನ್ನು ನೋಡ್ಕೋಬೋದು. ಈ ಗ್ರೀನ್ ಕಲರ್ ಮೇಲೆ ಟಚ್ ಮಾಡಿ ಎಕ್ಸ್ಪೋರ್ಟ್ ಡೌನ್ಲೋಡಿಂಗ್ ಫೈಲ್ ಡೌನ್ಲೋಡೆಡ್ ಆಯಿತು. ಮತ್ತು ಈ ಒಂದು ಎಕ್ಸ್ಪೋರ್ಟ್ PDF, ಈ ರೆಡ್ ಕಲರಲ್ಲಿರೋದ್ರ ಮೇಲೆ PDF ಆಗುತ್ತೆ ಸ್ನೇಹಿತರೆ. ಇದು ಸಹ ಫೈಲ್ ಡೌನ್ಲೋಡೆಡ್ ನೋಡಿ, ಈ ರೀತಿ PDF ಆಗುತ್ತೆ ಸ್ನೇಹಿತರೆ. ಮತ್ತೊಂದು ಸಲ ನೀವು ಅದನ್ನು ನಿಮ್ಮ ಮೊಬೈಲ್ಗೆ ಎಕ್ಸ್ಪೋರ್ಟ್ PDF ಮುಖಾಂತರ ಡೌನ್ಲೋಡ್ ಮಾಡ್ಕೋಬೋದು, ಇಲ್ಲಿ ಎಕ್ಸೆಲ್ ಮುಖಾಂತರ ಡೌನ್ಲೋಡ್ ಮಾಡ್ಕೋಬೋದು. ನೋಡಿ, ಎರಡಲ್ಲೂ ಸಹ ಈ ಮಾರ್ಕ್ ಶೀಟನ್ನು ನಾವು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಈ ರೀತಿ ನೀವು ಪ್ರತಿಯೊಂದು ಮಗುವಿಂದು ಸಹ ಈ ಒಂದು PDF ರೂಪದಲ್ಲಾಗಲಿ ಎಕ್ಸೆಲ್ ರೂಪದಲ್ಲಾಗಲಿ ಡೌನ್ಲೋಡ್ ಮಾಡ್ಕೋಬೋದು. ಈ ರೀತಿ ಲೆಸನ್ ಪ್ಲಾನ್ಗೆ ಅಪ್ರೂವಲ್ ಕೊಡ್ಬೋದು. ಅಪ್ರೂವಲ್ ಕೊಟ್ಟು ಆ ಒಂದು ಮಾರ್ಕ್ಸ್ ಎಷ್ಟು ಅಂತ ನೋಡ್ಕೋಬೋದು. ಅದನ್ನು PDF ರೂಪದಲ್ಲಾದರೂ ಡೌನ್ಲೋಡ್ ಮಾಡ್ಕೋಬೋದು, ಎಕ್ಸೆಲ್ ರೂಪದಲ್ಲಾದರೂ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಿ ನೋಡಿ ಸ್ನೇಹಿತರೆ, export Excel, export PDF ಅಂತಿದೆ. ಈ ರೀತಿ ಯಾವುದಾರಲಾದರೂ ನೀವು ಡೌನ್ಲೋಡ್ ಮಾಡ್ಕೋಬೋದು. ನಿಮ್ಮ ಮೊಬೈಲಲ್ಲಿ ಡೌನ್ಲೋಡ್ ಆಗಿರ್ತದೆ, ಅದನ್ನು ನಾನು ತೋರಿಸೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನೀವು ಇದನ್ನು ಡೌನ್ಲೋಡು ಮಾಡ್ಕೋಬೋದು. ಈ ರೀತಿ ನಾನು ಯಾವ ರೀತಿ ಲೆಸನ್ ಪ್ಲ್ಯಾನ್ ತಯಾರು ಮಾಡಬೇಕು, LBA ನ ಲಾಗಿನ್, LBA login ಯಾವ ರೀತಿ ಆಗಬೇಕು, ಅದರಲ್ಲಿ ಲೆಸನ್ ಪ್ಲ್ಯಾನ್ ಯಾವ ರೀತಿ ತಯಾರು ಮಾಡಬೇಕು, ಅದಕ್ಕೆ HM ಇಂದ ಯಾವ ರೀತಿ ಅಪ್ರೂವಲ್ ತಗೋಬೇಕು, ಮತ್ತು ತಗೊಂಡಿರೋ ಅಪ್ರೂವಲ್ನ ಮತ್ತು ಮಾರ್ಕ್ಸ್ ಎಂಟ್ರಿ ಮಾಡಿದ್ಮೇಲೆ ಯಾವ ರೀತಿ ಮಾರ್ಕ್ಸನ್ನು ಟೀಚರ್ ಲಾಗಿನಲ್ಲೂ ನೋಡ್ಕೋಬೋದು, HM ಒಂದು ಲಾಗಿನಲ್ಲೂ ನೋಡ್ಕೋಬೋದು ಅಂತಲೂ ಸಹ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅದೇ ರೀತಿ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಅತಿಥಿ ಶಿಕ್ಷಕರಿಗೆ KJID number ಇರುವುದಿಲ್ಲ. ಸೊ ಅವ್ರಿಗೆ ಸಂಬಂಧಪಟ್ಟಂಥ ಲೆಸನ್ ಪ್ಲಾನ್ ಆಗಲಿ, ಅವ್ರಿಗೆ ಸಂಬಂಧಪಟ್ಟಂತಹ ಎಲ್ಲ ಒಂದು ಮಾರ್ಕ್ಸ್ ಎಂಟ್ರಿ ಮಾಡೋದಾಗಲಿ, ಗೌರ್ಮೆಂಟ್ ಶಿಕ್ಷಕರು ಯಾರಿರ್ತಾರೋ ಅವರ KJID login ಮುಖಾಂತರನೇ ಆಗಬೇಕಾಗತ್ತೆ. ಈ ನಿರ್ಧಾರ HM ಅವ್ರು ತೆಗೆದುಕೊಳ್ಳಬೇಕಾಗತ್ತೆ. HM ಅವ್ರು ತೆಗೆದುಕೊಂಡು ಆ ಮಾಹಿತಿಯನ್ನು ಅವರು ಅಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ಪ್ರತಿಯೊಂದು ಮಾಹಿತಿನೂ ಸಹ ನಾನು ನಿಮಗೆ ನೀಟಾಗಿ ತಲುಪಿಸಿದ್ದೇನೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you ಸ್ನೇಹಿತರೆ.